ಕಮ್ಮಸಂದ್ರದ ಶ್ರೀ ಕೋಟಿಲಿಂಗೇಶ್ವರ ದೇವಾಲಯದಲ್ಲಿ ಮಹಾಶಿವರಾತ್ರಿ ವೈಭವ. ಏಕಕಾಲದಲ್ಲಿ ಕೋಟಿ ಶಿವಲಿಂಗಗಳ ದರ್ಶನ ನೀಡುವ ವಿಶ್ವದ ಏಕೈಕ ಸ್ಥಳವಾದ ಕೆಜಿಎಫ್ ತಾಲೂಕಿನ ಕಮ್ಮಸಂದ್ರದ ಕೋಟಿಲಿಂಗೇಶ್ವರದಲ್ಲಿ ಶಿವರಾತ್ರಿ ವೈಭವ ಜೋರಾಗಿದ್ದು, ಬುಧವಾರ ವಿವಿಧ ರಾಜ್ಯಗಳಿಂದ ಜನಸ್ತೋಮ ಈ ಪುಣ್ಯ ಕ್ಷೇತ್ರದತ್ತ ಹರಿದು ಬಂದಿದೆ.
ಗುರುಗಳಾದ ಶ್ರೀ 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 ಸಾಂಬಶಿವಮೂರ್ತಿ ಸ್ವಾಮೀಜಿ ಪಾದಗಳಿಗೆ ನಮಸ್ತಾ, ಇವತ್ತಿನ ದಿವಸ ಮಹಾಶಿವರಾತ್ರಿ. ಈ ಒಂದು ಭೂ ಕೈಲಾಸದಲ್ಲಿ ಎಲ್ಲ ದೇವರಗಳ ಒಂದು ಸಂಗಮದಲ್ಲಿ ಮಹಾಶಿವರಾತ್ರಿ ಹಬ್ಬವನ್ನು ತುಂಬ ವಿಶೇಷವಾಗಿ ಆಚರಿಸ್ತಿದ್ದೀವಿ. ಎಲ್ಲ ನಮ್ಮ ರಾಜ್ಯದ ಜನತೆಗೂ ಹಾಗೂ ಎಲ್ಲ ರಾಜ್ಯಗಳ ಜನತೆಗೂ ಈ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಐದು ದಿವಸ ಜಾತ್ರೆ ಇರುತ್ತೆ. ಫಸ್ಟು ದೇವರಿಗೆ ಅಂಕನಾರ್ಪಣೆ, ಅರಶಣ ಕಾರ್ಯಕ್ರಮವನ್ನು ಮಾಡ್ತೀವಿ. ನಿನ್ನೆ ತಿರುಕಲ್ಯಾಣೋತ್ಸವ ನಡೀತು. ಇವತ್ತಿನ ದಿವಸ ಮಹಾಶಿವರಾತ್ರಿ. ಆ ಭಗವಂತನನ್ನು ಪ್ರತಿಯೊಬ್ಬರೂ ನಾವು ನೆನೆಸ್ಕೊಳ್ಳುವಂಥ ದಿನ. ಜೊತೆಗೆ ಸಾಯಂಕಾಲ ಎಲ್ಲ ಪೌರಾಣಿಕವಂತಹ ನಾಟಕಗಳು ಎಲ್ಲ ಇರುತ್ತೆ ಈ ಒಂದು ಜಾತ್ರೆಗೋಸ್ಕರ. ನಾಳೆ ಪುಷ್ಪ ಪಲ್ಲಕ್ಕಿ, ನಾಳಿದ್ದು ವಸಂತೋತ್ಸವ ಹಾಗೂ ಚೈನೋತ್ಸವ ಇರುತ್ತೆ. ಬರೋಂಥ ಭಕ್ತರಿಗೆ ಎಲ್ರಿಗೂ ಸಹ ಎಲ್ಲ ವ್ಯವಸ್ಥೆಗಳನ್ನು ಸಹ ನಾವು ಮಾಡಿದ್ವಿ. ಒಳ್ಳೆಯ ಸ್ವಚ್ಛಾಲಯ ಹಾಗೂ ನೀರಿನ ವ್ಯವಸ್ಥೆ, ಊಟ ಊಟದ ವ್ಯವಸ್ಥೆ ಎಲ್ಲನೂ ಸಹ ಮಾಡಿದ್ದೀವಿ. ಎಲ್ಲ ಭಕ್ತರು ಸಹ ಆ ಭಗವಂತನ ಒಂದು ದರ್ಶನವನ್ನು ಪಡೆದು ಹೋಗಬೇಕು. ಮತ್ತು ಈ ಒಂದು ಶಿವರಾತ್ರಿ ಹಬ್ಬದ ಪ್ರಯುಕ್ತವಾಗಿ ಆ ಭಗವಂತನಲ್ಲಿ ನಾನು ಬೇಡ್ಕೊಳ್ಳೋದೇನೆಂದರೆ, ಒಳ್ಳೆ ಮಳೆ, ಒಳ್ಳೆ ಬೆಳೆ, ಎಲ್ರಿಗೂ ಒಳ್ಳೆ ಆರೋಗ್ಯ ಕೊಟ್ಟು ಎಲ್ಲರನ್ನೂ ಸಹ ಆ ಭಗವಂತ ಕಾಪಾಡಬೇಕಂತ ನನ್ನ ಒಂದು ಆಸೆ. ಓಂ ಶಾಂತಿ.
ಮಹಾಶಿವರಾತ್ರಿ ಅಂಗವಾಗಿ ಕೋಟಿಲಿಂಗೇಶ್ವರದಲ್ಲಿ ವಿಶೇಷ ಪೂಜೆ. ಮುಂಜಾನೆಯಿಂದಲೇ ಅಲ್ಲಿನ ನೂರ ಎಂಟು ಅಡಿಯ ಶಿವಲಿಂಗಕ್ಕೆ ಹಾಲಿನ ಅಭಿಷೇಕ ಹಾಗೂ ಅಲಂಕಾರವನ್ನು ಮಾಡಲಾಗಿದೆ. ಜೊತೆಗೆ ಇಲ್ಲಿನ ಕೋಟಿ ಶಿವಲಿಂಗಗಳಿಗೂ ಅದ್ದೂರಿ ಅಲಂಕಾರ ಮಾಡಲಾಗಿದೆ. ಮುಂಜಾನೆಯಿಂದಲೂ ಪೂಜಾ ಕೈಂಕರ್ಯಗಳು ನಡೆಯುತ್ತಿದ್ದು, ಜೊತೆಗೆ ಈ ವಿಶೇಷ ದಿನದಂದು ಲಕ್ಷಾಂತರ ಜನರು ಬಂದು ಕೋಟಿ ಶಿವಲಿಂಗಗಳ ದರ್ಶನ ಪಡೆದು ಪುನೀತರಾಗುತ್ತಿದ್ದಾರೆ. ಬುಧ ದೇವಾಲಯಕ್ಕೆ ಆಹಾರ ಸಚಿವರಾದ ಕೆ ಎಚ್ ಮುನಿಯಪ್ಪ ಹಾಗೂ ಶಾಸಕಿ ರೂಪಕಲಾ ಶಶಿಧರ್ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು.
ನಾವೆಲ್ಲ ಕೂಡ ದೇವರಲ್ಲಿ ಪ್ರಾರ್ಥನೆ ಮಾಡೋಣ. ದೇವರು ಮುಂದಿನ ವರ್ಷ ಒಳ್ಳೆಯ ಮಳೆ ಬೆಳೆ ಆಗಲಿ, ಎಲ್ಲರೂ ಸಮೃದ್ಧಿಯಾಗಿರಲಿ, ಪ್ರೀತಿ ವಾತ್ಸಲ್ಯದಿಂದ ಬಾಳಿ ಬದುಕುವಂಥ ಶಕ್ತಿಯನ್ನು ಕೊಡಲಿ.
ಮುಂದಿನ ಭವಿಷ್ಯದಲ್ಲಿ ರಾಜ್ಯ ಮತ್ತು ರಾಷ್ಟ್ರಕ್ಕೆ ಒಂದು ಅತ್ಯುತ್ತಮವಾದಂಥ ಶಕ್ತಿಯನ್ನು ಕೊಡುವಂಥದ್ದನ್ನು ಆ ಭಗವಂತ ಪ್ರಾರ್ಥಿಸಿ ಆಶೀರ್ವಾದ ಮಾಡಲಿ ಅಂತ ಪ್ರಾರ್ಥನೆ ಮಾಡೋಣ. ಕೋಟಿಲಿಂಗೇಶ್ವರ ದೇವಸ್ಥಾನದ ಹತ್ರ ಪ್ರತಿ ವರ್ಷ ಕೂಡ ಜನ ಹೆಚ್ಚಾಗ್ತಾರೆ, ಸಾವಿರಾರು ಜನ ಪ್ರತಿ ವರ್ಷ ಜಾಸ್ತಿ ಆಗ್ತಾರೆ. ಸುಮಾರು ಹತ್ತು ವರ್ಷದಿಂದ ನಾನು ನಮ್ಮ ಸ್ವಾಮೀಜಿ ಇದ್ದಾಗಿನಿಂದ ಬರ್ತಾ ಇದ್ದೀನಿ. ತುಂಬ ಸಂತೋಷ ಆಗಿದೆ. ಯಾತ್ರಿಕರು ಮತ್ತು ಭಕ್ತಾದಿಗಳು ಜಾಸ್ತಿ ಆಗಿದ್ದಾರೆ. ಇನ್ನೂ ಹೆಚ್ಚಿನ ರೀತಿಯಲ್ಲಿ ಬೆಳೀಲಿ, ಇವರಿಗೆಲ್ಲ ಒಳ್ಳೆಯದಾಗಲಿ. ಭಗವಂತ ಶಿವ ಎಲ್ಲರಿಗೂ ಕೂಡ ಆರೋಗ್ಯ ಭಾಗ್ಯವನ್ನು ಕೊಟ್ಟು ನೆಮ್ಮದಿಯಾಗಿರಲಿ ಅಂತ ಪಾರ್ವತಿ ಪರಮೇಶ್ವರನ ಪ್ರಾರ್ಥನೆ ಮಾಡೋಣ.